ನಮಸ್ಕಾರ ಸ್ನೇಹಿತರೆ, welcome back to our channel. ಸ್ನೇಹಿತರೆ, TRPಯಲ್ಲಿ ಟಾಪ್ 5ರ ಸ್ಥಾನದಲ್ಲಿರ್ತಿದ್ದ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಇದೀಗ ಬರೋಬ್ಬರಿ 3 ತೆರನಾದ ಗುಡ್ ನ್ಯೂಸ್ಗಳನ್ನು ಕೊಟ್ಟಿದೆ. ಹಾಗಾದರೆ ಪುಟ್ಟಕ್ಕನ ಧಾರಾವಾಹಿ ಇಷ್ಟು ಬೇಗ ಕತೆ ಅಂತ್ಯಗೊಳ್ತಿರೋದನ್ನು ನೋಡಿದ್ರೆ ನಿಜಕ್ಕೂ ಧಾರಾವಾಹಿಯನ್ನು ಮುಗಿಸ್ತಾರಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದರೆ ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಸಿಕ್ಕಿರ್ತಕ್ಕಂಥ 3 ಗುಡ್ ನ್ಯೂಸ್ ಏನು, ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಪುಟ್ಟಕ್ಕನ ಧಾರಾವಾಹಿಯಲ್ಲಿ ಸಾಕಷ್ಟು ಟ್ವಿಸ್ಟ್ಗಳು, ಸಾಕಷ್ಟು ಎಪಿಸೋಡ್ಗಳಲ್ಲಿ ಇನ್ನೇನು ಧಾರಾವಾಹಿ ಮುಗದೇ ಹೋಗುತ್ತೇನೋ ಅನ್ನುವಷ್ಟರ ಮಟ್ಟಿಗೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳನ್ನು ಕೊಡ್ತಾ ಕತೆ ಬಹಳಷ್ಟು ಫಾಸ್ಟಾಗಿ ಹೋಗ್ತಾ ಇದೆ. ಹೀಗಾಗಿ ಕತೆ ಬಹಳಷ್ಟು ಫಾಸ್ಟಾಗಿ ಹೋಗ್ತಿರೋದನ್ನ ನೋಡ್ತಿದ್ರೆ ಇದೀಗ 7:30ಕ್ಕೆ ಪ್ರಸಾರವಾಗ್ತಿದ್ದ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಣ್ಣಯ್ಯ ಸೀರಿಯಲ್ಗಾಗಿ 6:30ಕ್ಕೆ ಪ್ರಸಾರವಾಗ್ತಿದೆ. ಹೀಗಾಗಿ TRP ಕೂಡ ಕಡಿಮೆ ಆಗ್ತಿದೆ. ಈ ಒಂದು ಹಿನ್ನೆಲೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮುಗ್ದೋಗ್ಬಿಡುತ್ತಾ ಅನ್ನುವಂತಹ ಸುದ್ದಿ ಎಲ್ಲೆಡೆ ಹರಿದಾಡ್ತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಇದೀಗ ಪುಟ್ಟಕ್ಕ ಸಹನಾ ಒಂದಾಗಿದ್ದಾರೆ. ಹೌದು, ಯಾರದೋ ಬಾಡಿಯನ್ನು ತಂದುಕೊಟ್ಟು ಸಹನಾ ಸತ್ತೋಗಿದ್ದಾಳೆ ಅಂತ ಪೊಲೀಸರು ಪುಟ್ಟಕ್ಕ ಅವರಿಗೆ ಹೇಳ್ತಾರೆ. ಆಗ ಪುಟ್ಟಕ್ಕನ ಕುಟುಂಬದವರು ಕೂಡ ಆ ಬಾಡಿಗೆ ಅಂತ್ಯಕ್ರಿಯೆಯನ್ನು ಮಾಡ್ತಾರೆ. ಅದಾದ ನಂತರ ಕೊರವಂಜಿ ಹೇಳ್ತಾಳೆ, ನಿನ್ನ ಮಗಳು ಸತ್ತಿಲ್ಲ ಅಂತ. ಆ ಮಾತನ್ನ ಅರಸಿ ಬಂದಂತಹ ಪುಟ್ಟಕ್ಕನಿಗೆ ಸದ್ಯ ಸಾಕಷ್ಟು ವಿಘ್ನಗಳು ಎದುರಾಗುತ್ತೆ. ಅದಾದ ನಂತರ ಕೊನೆಗೆ ಮಗಳು ಕೂಡ ಸಿಗ್ತಾಳೆ. ಇನ್ನು ಇನ್ನೊಂದು ಕಡೆ ಸ್ನೇಹ ತನ್ನ IAS ಕನಸನ್ನು ನನಸು ಮಾಡ್ಕೊಳ್ಬೇಕು ಅಂತ ಡೆಲ್ಲಿಗೆ ಸಂದರ್ಶನ ಕೊಡಲಿಕ್ಕೆ ಹೋಗಿರ್ತಾಳೆ. ಈ ಒಂದು ಸಂದರ್ಭದಲ್ಲಿ ಸಿಂಗಾರಮ್ಮ ಇದನ್ನೆಲ್ಲ ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ನೇಹಗೆ ಕಾಲ್ ಮಾಡಿ ನಿಮ್ಮಮ್ಮ ಈ ರೀತಿ ಊರು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಬಂಗಾರಮ್ಮನ ರೂಪದಲ್ಲಿರ್ತಕ್ಕಂಥ ಸಿಂಗಾರಮ್ಮ ಪುಟ್ಟಕ್ಕ ಒಡವೆ ಕತ್ಕೊಂಡು ಊರು ಬಿಟ್ಟು ಹೋಗಿದ್ದಾಳೆ ಅನ್ನೋ ಸುದ್ದಿನ ಕೂಡ ಪುಕಾರ ಮಾಡ್ತಾಳೆ. ಇದೆಲ್ಲದರ ಮಧ್ಯೆ ಸ್ನೇಹ ಮತ್ತೆ ವಾಪಸ್ ಬರ್ತಾಳೆ ಅನ್ಕೊಂಡಿದ್ದಂತಹ ಸಿಂಗಾರಮ್ಮಗೆ ಶಾಕ್ ಎದುರಾಗಿದೆ. ಹೌದು, ಕಂಟಿಗೆ ಫೋನ್ ಮಾಡ್ತಕ್ಕಂಥ ಸ್ನೇಹ, ನೀವು ಯಾಕೆ ನನ್ನಿಂದ ವಿಷಯ ಮುಚ್ಚಿಟ್ರಿ, ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಇಲ್ಲ, ಅವ್ವನ್ ಹುಡ್ಕೋ ಜವಾಬ್ದಾರಿ ನಂದು, ನೀವು ಬರಬೇಡಿ, ನಿಮ್ಮ ಕೆಲಸ ಮುಗಿಸ್ಕೊಳ್ಳಿ ಅಂತ ಹೇಳ್ತಾನೆ. ಅದೇ ರೀತಿ ಈ ಒಂದು ಸಂದರ್ಭಕ್ಕೆ ಸರಿಯಾಗಿ ಪುಟ್ಟಕ್ಕ ಕಂಟಿಗೆ ಸಿಗ್ತಾಳೆ. ಅದೇ ಸಂದರ್ಭದಲ್ಲಿ ಕಂಟಿ ಹಾಗೂ ಪುಟ್ಟಕ್ಕನಿಗೆ ಸಹನ ಎದುರಾಗ್ತಾಳೆ. ಇದೀಗ ಮೂವರು ಕೂಡ ಒಂದಾಗಿದ್ದಾರೆ. ಹೀಗಾಗಿ ಕತೆ ಇಷ್ಟು ಬೇಗ ಸಾಕ್ತಿರೋದನ್ನ ನೋಡ್ತಾ ಇದ್ರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮುಕ್ತಾಯಗೊಳ್ಳುತ್ತಾ ಕಾದ್ ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.